ನಮಸ್ಕಾರ ಸ್ನೇಹಿತರೆ, ಸ್ವಲ್ಪ ದಿನಗಳ ನಂತರ ಮತ್ತೊಂದು ವಿಡಿಯೋಗೆ ಸ್ವಾಗತ.
botigojju ಪಕ್ಕಾ ನಾಟಿ ಸ್ಟೈಲಲ್ಲಿ.
ಬೆಳಗ್ಗೆ ಇಲ್ಲಿ ಬರಬೇಕು, ಬಿಸಿಲು ಆಗ್ಬಿಟ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನಮ್ಮ ಗಾಡಿ ಪೆಟ್ರೋಲ್ ಇನ್ನೂ ಇದೆ.
ಬಿಸಿ ಬಿಸಿ biriyani.
ಈ ಲಾಂಗ್ ರೈಡಿಗೆಲ್ಲ ಇಂಟರ್ಸೆಪ್ಟರ್ ಅಷ್ಟೊಂದು ಕಂಫರ್ಟಬಲ್ ಇರೋಲ್ಲ.
ಹೇಗಿದೆ ತಲೆಕಾಲು? ತಲೆಕಾಲು ಸಖತ್ತಾಗೈತೆ, ಒಳ್ಳೆ ರುಚಿಯಾಗೈತೆ.
ಶಾರ್ಟ್ ಕಮರ್ಷಿಯಲ್ ಬ್ರೇಕ್ ಆಯಿತು.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ.
ಸಮಸ್ತ ಕನ್ನಡ ಕುಲಕೋಟಿ ಬಂಧುಗಳಿಗೆ ನನ್ನ ಪ್ರಣಾಮಗಳು. ರೈಡ್ ಶುರುವಾಗಿದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಸ್ವಲ್ಪ ಸಮಯದಲ್ಲೇ ಹೇಳ್ತೀನಿ. ಬಟ್ ಒಂದಂತೂ ಸತ್ಯ, ಇದೊಂದು ಶಾರ್ಟ್ ರೈಡ್. ದೊಡ್ಡ ಜನ ಎಲ್ಲ ಹೇಳೋ ಹಾಗೆ breakfast ride ಅಂತ ಕರಿಬೋದು. ಶಾರ್ಟ್ ಕಮರ್ಷಿಯಲ್ ಬ್ರೇಕ್ ಆಯ್ತು. ಬೆಳಗಿನ ಜಾವ ಎದ್ದು ಹೊರಟಿದಲ್ಲ, ಒಂದು ಟೀ ಹಾಕೊಂಡ್ಮೇಲೆ ಒಂದ್ ಸ್ವಲ್ಪ ಎನರ್ಜಿ ಬಂದಂಗಾಯ್ತು. ಸೊ ಇವತ್ತು ನಾನು ಒಬ್ನೇ ಹೋಗ್ತಾ ಇಲ್ಲ, ನನ್ನ ಜೊತೆ ಇನ್ನ ಇಬ್ರು ಇದಾರೆ. ಒಬ್ನೇ ಹೋಗಿ ಹೋಗಿ ಸ್ವಲ್ಪ ಬೇಜಾರಾಗಿತ್ತು, ಯಾರು ಬರ್ತಾರಾ ಅಂತ ಚೆಕ್ ಮಾಡಿದೆ. ಸೊ ಇಬ್ರು ಸಿಕ್ಕರು. ಸೊ ಮೂರ್ ಜನ ಹೋಗ್ತಾ ಇದೀವಿ. ಚಂದ್ರ ಇನ್ನ ಹೋಗ್ಲೇ ಇಲ್ಲ. ಬ್ರೋ, ನಿನ್ ಶಿಫ್ಟ್ ಟೈಮ್ ಮುಗೀತು ಬ್ರೋ, ಮನೆಗೆ ಹೋಗಿ.
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಿನ್ ಜನ್ಮಕ್ಕೆ ಹೋಗು.
ಇಂಡಿಕೇಟರ್ ಆನ್ ಮಾಡ್ಕೊಳ್ಳೋದಿಲ್ಲ, ಏನಿಲ್ಲ. ಡೈವರ್ಷನ್ ಸಿಕ್ತು ಅಂದ ತಕ್ಷಣ ತಿರ್ಸ್ಬಿಡ್ತಾರೆ. ನಮ್ಮ ಜನಕ್ಕೆಲ್ಲ ಎಷ್ಟು ಬುದ್ಧಿ ಹೇಳಿದ್ರು, ಎಷ್ಟು ತಾಳ್ಮೆ ಕಲ್ತ್ಕೊಳ್ಳಿ, ಪೇಷನ್ಸ್ ಕಲ್ತ್ಕೊಳ್ಳಿ, ಸಡನ್ ತಿರ್ಸ್ಬೇಡಿ, ಬೇಕಾದ್ರೆ ಬ್ರೇಕ್ ಹೊಡೆದು ಮುಂದೆ ಹೋಗ್ಬಿಟ್ಟು ಊಟ ನೋಡ್ಕೊಂಬನ್ನಿ ಅಂತ ಹೇಳಿದ್ರೆ ಕೇಳೋದಿಲ್ಲ. ಯಾರ್ದೋ ಜೀವ ತಿನ್ಬಿಡ್ತಾರೆ ಅಷ್ಟೇ. ಇವತ್ತು ನಾವು ಹೋಗ್ತಾ ಇರೋದು ಎರಡು ಇಂಟರ್ಸೆಪ್ಟರ್ ಗಾಡಿ ಮುಂದೆ ಹೋಗ್ತಾ ಇದೆ. ಒಂದು ನಮ್ಮ ಬಗೀರಾ himalayan 450. ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು SLR ಬಿರಿಯಾನಿ ಅಂತ, ಗೌಡಗೆರೆ, ಅಂದ್ರೆ ಚನ್ನರಾಯಪಟ್ಟಣಕ್ಕಿಂತ ಸ್ವಲ್ಪ ಹಿಂದೆ ಹಿರಿಸಾವೆ ಹತ್ರ ಇರುವಂತ ಒಂದು ತುಂಬಾ ಹಳೆ ಹೋಟೆಲ್, ತುಂಬಾ ಫೇಮಸ್ ಕೂಡ ಹೌದು. ಅಲ್ಲಿಗೆ ನೀವು ಈ ಹಿಂದೆ ನೋಡಿರ್ಬೋದು, ಕೃಪಾಲ್ ಅಮ್ಮನ್ನ ಮತ್ತೆ ಬೇರೆ ಬೇರೆ food vloggers ಎಲ್ಲ ಬಂದಿದ್ದಾರೆ. ನಾವು ಮುಂಚೆ ಶಿವಮೊಗ್ಗ ಹೋಗ್ಬೇಕಾದ್ರೆ ಈ ಒಂದು ರೋಡನ್ನ ಯೂಸ್ ಮಾಡ್ತಾ ಇದ್ವಿ. ಚನ್ನರಾಯಪಟ್ಟಣ ಹೋಗ್ಬಿಟ್ಟು ಚನ್ನರಾಯಪಟ್ಟಣದಿಂದ ಅರಸೀಕೆರೆ ಡೈವರ್ಷನ್ ತಗೊಂಡು ಆ ಕಡೆಯಿಂದ ಹೋಗ್ತಾ ಇದ್ವಿ. ಆ ಟೈಮಲ್ಲಿ ಹೋಗ್ಬೇಕಾರೆಲ್ಲ ಅಲ್ಲಿ ಟ್ರೈ ಮಾಡ್ತಾ ಇದ್ವಿ, ತುಂಬಾ ಚೆನ್ನಾಗಿತ್ತು. ಈಗ ನೋಡೋಣ ಅಂತ ಹೊರಟಿದೀವಿ. ಒಂದು ಬ್ರೇಕ್ಫಾಸ್ಟ್ ರೈಡು ಆಗತ್ತೆ. ಆಫ್ಟರ್ ಲಾಂಗ್ ಟೈಮ್ ಅಲ್ಲಿಂದು ಹೇಗಿದೆ ಫುಡ್, ಚೆನ್ನಾಗಿದೆಯಾ ಅಥವಾ ಅದೇ ಮೇಂಟೈನ್ ಮಾಡ್ಕೊಂಡ್ ಬಂದ್ಯಾರ ಅಂತ ನೋಡ್ದಂಗೂ ಆಗತ್ತೆ ಅಂತ ಹೋಗ್ತಾ ಇದೀವಿ.
A few hours later.
Finally reach ಆದ್ವಿ.
ಇಡ್ಲಿ ತಲೆಕಾಲು ಮಾತ್ರ ಸಖತ್ತಾಗಿದೆ. 150 ಕಿಲೋಮೀಟರ್ ರೈಡ್ ಮಾಡಿದ್ದಕ್ಕೂ ಸಾರ್ಥಕ.
Flashback.
Solo ride ಹೋಗೋದೊಂದು ಮಜಾ ಆದರೆ ಈ ಥರ ಗ್ರೂಪಲ್ಲಿ ಹೋಗೋದು ಒಂಥರ ಮಜಾ. ನಮ್ದೇನು ದೊಡ್ಡ ಗ್ರೂಪ್ ಅಲ್ಲ, 3 ಜನ ಇದೀವಿ ಅಷ್ಟೇ, ಆದರೂ ಒಂಥರ ಮಜಾ. ತುಂಬ ದಿನ ಆಗಿತ್ತು ನಾನು ಆ್ಯಕ್ಚುಲಿ ಗ್ರೂಪಲ್ಲಿ ರೈಡ್ ಮಾಡಿದೆ. ಏನಂದ್ರು ಈ ಲಾಂಗ್ ರೈಡಿಗೆಲ್ಲ ಇಂಟರ್ಸೆಪ್ಟರ್ ಅಷ್ಟೊಂದು ಕಂಫರ್ಟಬಲ್ ಇರಲ್ಲ. ಆಲ್ರೆಡಿ ನಮ್ಮ ಬಾಯ್ಸ್ ಎಲ್ಲ ಎದ್ದು ನಿಲ್ತಾ ಇದ್ದಾರೆ. ಅದು ಸೀಟ್ ಅಷ್ಟು ಬಿಡ್ತಿರೋದಿಲ್ಲಲ್ಲ, ಪೇಯ್ನ್ ಸ್ಟಾರ್ಟ್ ಆಗ್ಬಿಡುತ್ತೆ.
botigojju ಪಕ್ಕಾ ನಾಟಿ ಸ್ಟೈಲಲ್ಲಿ ಬಟಾಣಿ ಎಲ್ಲ ಹಾಕಿ ಮಾಡಿರೋದು, ಸೂಪರ್ ಆಗಿದೆ.
ಇನ್ನು ಇಲ್ಲಿನ ಇಬ್ನಿ ಇದೆ, ಅದು 8 ಗಂಟೆ ಹೆಚ್ಚು ಕಡಿಮೆ. ಇದೇನು ಗುರು, ಆಶ್ಚರ್ಯ ಆಗ್ತಾ ಇದೆ ಮಾತ್ರ. ಬೇಸಿಗೆ ಶುರು ಆಗಿದೆ ಬೆಂಗಳೂರಲ್ಲಿ ಆಲ್ರೆಡಿ, ಇಲ್ಲಿನ ಇಬ್ನಿ ಬೀಳ್ತಾ ಇದೆ. ಸೂಪರ್ ಮಾತ್ರ, ಮಸ್ತ್ ಇದೆ. ನಾವು ಏನಕ್ಕೋ ರೆಡಿ ಆಗಿ ಬಂದ್ರೆ ಇಲ್ಲೇನೋ ಸಿಗತ್ತೆ. ಇದಿರೋದು ಹಿರಿಸಾವೆ ಆದ್ಮೇಲೆ ಗೌಡಗೆರೆ ಅಂತ ಸಿಗತ್ತೆ. ಅಲ್ಲಿ ಎಕ್ಸಾಕ್ಟ್ಲಿ ನೆನ್ಪಿಟ್ಕೊಂಬೇಕಂದ್ರೆ ಒಂದು ಹಂಪ್ ಸಿಗುತ್ತೆ. ಹಂಪ್ ಸಿಕ್ಕಾದ್ಮೇಲೆ ಒಂದು ಲೆಫ್ಟಿಗೆ ಡೈವರ್ಷನ್ ಇರುತ್ತೆ, ಅಲ್ಲಿ ತಗೋಬೇಕು. ಸೊ ಅದೇ ಹಂಪು, ಆ ಹಂಪ್ ಆದ್ಮೇಲೆ ನೀವು ಲೆಫ್ಟಿಗೆ ತಗೊಬೇಕು. ಇನ್ನೇನು ಚನ್ನರಾಯಪಟ್ಟಣ ಸಿಗತ್ತೆ ಅನ್ನೋ ಟೈಮಿಗೆ ಈ ಹೋಟೆಲ್ ಇದೆ. ಆದ್ರೂ ಏನು ನಾವು ಇಲ್ಲಿ ಹತ್ರ ಬರೋದಕ್ಕೂ ಹಿಂಗಾಗ್ಬಿಡ್ತು ಇಬ್ನಿ. ಬಾ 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 ಬಾ, ಫುಲ್ಲು ಮಿಸ್ಟು.
biriyani ಬಂತು, biriyani ಬಂತು. ಬಿಸಿ ಬಿಸಿ biriyani ಚೆನ್ನಾಗಿದೆ. ಆದರೆ ತುಂಬ ಇಷ್ಟ ಆಗಿದ್ದು ತಲೆಕಾಲು, ಸಕ್ಕತ್ತಾಗಿದೆ. ಮಟನ್ ಪ್ರಾಪರ್ ಬೆಂದಿದೆ. ಬಟ್ ಇಷ್ಟ ಆಗಿದೆ ಏನಂತ ಹೇಳಿದ್ರೆ ಮಟನಿಗೆ ಪೀಸಿಗೆ ಕೂಡ ಮಸಾಲೆ ಸಖತ್ತಾಗಿ ಹಿಡ್ದಿದೆ, ಒಂಥರ ಫ್ಲೇವರ್ ಇದೆ.
SLR ಬಿರಿಯಾನಿಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದಾಯ್ತು. ಯಾವ್ದಾರು ಒಂದು ಒಳ್ಳೆ ಸ್ಪಾಟ್ ನೋಡಿದ್ರೆ ತಿಂದಿರೋದು ಜೀರ್ಣ ಆಗತ್ತೆ ಅನ್ಕೊಂಡು ಹೋಗ್ತಾ ಇದೀವಿ. ಮೋಸ್ಟ್ ಪ್ರಾಬಬ್ಲಿ ತಿಪ್ಪೇಗೊಂಡನಹಳ್ಳಿ ಕೆರೆ ಏನಿದೆ, ರಿಸರ್ವಾಯರ್ ಏನಿದೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಮನೆ ಹೋಗೋ ಪ್ಲಾನು. ಸೊ ಇನ್ನು SLR biriyani ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಹೋದ ತಕ್ಷಣ ಆರ್ಡರ್ ಮಾಡಿದ್ದು ಇಡ್ಲಿ ಮತ್ತೆ ತಲೆಕಾಲು. ತುಂಬಾನೇ ಚೆನ್ನಾಗಿತ್ತು. ಅದರಲ್ಲೂ ಎಸ್ಪೆಷಲಿ ತಲೆಕಾಲು ಮಾತ್ರ ಸೂಪರ್ ಆಗಿತ್ತು.
ಹೇಗಿದೆ ತಲೆಕಾಲು?
ಸೂಪರ್ ಸೂಪರ್ ಕ್ರೇಜಿಯಾಗಿ ಉಂಟು.
ಸಖತ್ತಾಗೈತೆ, ಒಳ್ಳೆ ರುಚಿಯಾಗೈತೆ.
The new place, best experience.
ಸ್ವಲ್ಪ ಇದು ಹತ್ರ ಇರಬೇಕಿತ್ತಲ್ಲ.
ಇಡ್ಲಿ ಸ್ಮೂತ್ ಆಗಿತ್ತು, ಚೆನ್ನಾಗಿತ್ತು. ತಟ್ಟೆ ಇಡ್ಲಿ ಅದು ತಲೆಕಾಲಿನ ಜೊತೆ ಒಳ್ಳೆ ಕಾಂಬಿನೇಷನ್, ಸಖತ್ತಾಗಿತ್ತು. ಅದ್ರ ನೆಕ್ಸ್ಟು ಇನ್ನೇನು ಸ್ಪೆಷಲ್ ಅಂತ ಕೇಳಿದ್ವಿ, botigojju. ಅದು ನಾಟಿ ಸ್ಟೈಲಲ್ಲಿ ಪಕ್ಕ ಬಟಾಣಿ ಗಿಟಾಣಿ ಎಲ್ಲ ಹಾಕಿ ಪಕ್ಕ ನಾಟಿ ಸ್ಟೈಲಲ್ಲಿ ಇತ್ತು, ತುಂಬಾನೇ ಚೆನ್ನಾಗಿತ್ತು ಅದು ಕೂಡ. ಇಷ್ಟು ತಿಂದಾದ್ಮೇಲೆ biriyani ಆರ್ಡರ್ ಮಾಡಿದ್ವಿ. biriyani ಕೂಡ ಚೆನ್ನಾಗಿತ್ತು, ತುಂಬಾ ಓವರ್ ಮಸಾಲೆ ಇದ್ದಿಲ್ಲ, ಒಂಥರ ಪಲಾವ್ ಸ್ಟೈಲಲ್ಲಿ ಇತ್ತು. ಮಸಾಲೆ ಎಲ್ಲ ಸಖತ್ತಾಗಿತ್ತು. ಮಟನ್ ಪೀಸ್ಗಳಿಗೆ ಕೂಡ ಓವರ್ ಮಸಾಲೆ ಹಿಡ್ದಿದ್ದಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಸಾಲೆ ಹಿಡ್ದಿತ್ತು. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಒಟ್ಟಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಔಟ್ ಆಫ್ ಔಟು. ಅದರಲ್ಲಿ ತಲೆಕಾಲು ಮಾತ್ರ More than our expectation, ತುಂಬಾನೇ ಚೆನ್ನಾಗಿತ್ತು. ಒಂದ್ ವೇಳೆ ನೀವೇನಾದ್ರೂ ಹಾಸನ್ ಕಡೆ, ಸಕಲೇಶ್ಪುರ ಕಡೆ ಅಥವಾ ಮಂಗಳೂರು ಕಡೆ ಹೊರಟಿತ್ತು ಅಂತ ಹೇಳಿದ್ರೆ ನೀವು ಈ ಹೋಟೆಲ್ನ ಟ್ರೈ ಮಾಡ್ಬೋದು. ಜಸ್ಟ್ ಚನ್ನರಾಯಪಟ್ಟಣ ಜಂಕ್ಷನ್ಗಿಂತ ಬಿಹೈಂಡ್ ಇದೆ, ಹಿರಿಸಾವೆ ಆದ್ಮೇಲಿದೆ, ಗೌಡಗೆರೆ ಅಂತ ಲೊಕೇಶನ್. SLR ಬಿರಿಯಾನಿ ಅಂತ ನಿಮಗೆ ಗೂಗಲ್ ಮ್ಯಾಪಲ್ಲೂ ಸಿಕ್ಬಿಡುತ್ತೆ. ಒಂದು ಅಲ್ಟಿಮೇಟ್ ನಾಟಿ ಸ್ಟೈಲ್ ನಿಮ್ಗೆ ಫುಡ್ ಏನಾದ್ರು ಬೇಕಾಯಿತು ಅಂತ ಹೇಳಿದ್ರೆ ಇಲ್ಲಿ ಟ್ರೈ ಮಾಡ್ಬೋದು. ನಿಮಗೆ ಸಾಕಷ್ಟು ಹೋಟೆಲ್ಸ್ಗಳಿದೆ, ಬಟ್ ನಾಟಿ ಸ್ಟೈಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಇದು ಬೆಸ್ಟ್ ಪ್ಲೇಸು, ತುಂಬಾನೇ ವರ್ತ್ ಪ್ಲೇಸ್ ಕೂಡ. ಕಾಸ್ಟ್ ಕೂಡ ಅಷ್ಟೇ ಅಂತ ಏನ್ ಜಾಸ್ತಿ ಇಲ್ಲ, ಒಂದು ಆವರೇಜ್ ಪ್ರೈಸ್ ಅಲ್ಲಿ ಇದೆ. ನನ್ನ ಪ್ರಕಾರ ಮಸ್ಟ್ ಟ್ರೈ ತಲೆಕಾಲು biriyani and botigojju. Even chops ಇದೆ, ಚಾಪ್ಸ್ ನಾವು ಟ್ರೈ ಮಾಡಕ್ ಹೋಗಿಲ್ಲ, ಇಷ್ಟಕ್ಕೆ ನಮ್ಮ ಹೊಟ್ಟೆ ಫುಲ್ ಆಗಿತ್ತು. ಬಟ್ ಅಲ್ಟಿಮೇಟ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಎಲ್ಲದೂ ತುಂಬಾ ಚೆನ್ನಾಗಿದೆ, ನಾಟಿ ಸ್ಟೈಲಲ್ಲಿದೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಯಾಕೆ? ಹಾಂ, ಎಷ್ಟು ದೂರ ಬರುತ್ತಿನ ಅಲ್ಲಿ? ಅದೇ ಈಗ ಲೆಫ್ಟ್ ಹೋಗ್ಬೇಕು. ಹಾಂ, ಆಮೇಲೆ ಅಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನೆಕ್ಸ್ಟು ರೈಟ್ ಹೊಡಿತೀವಿ, ಅಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಗಾಡಿ ಪೆಟ್ರೋಲ್ ಇನ್ನೂ ಇದೆ, ಆದರೆ ಇಂಟರ್ಸೆಪ್ಟರ್ ಗಾಡಿಗಳದ್ದು ಪೆಟ್ರೋಲ್ ಖಾಲಿಯಾಗಿದೆ. ಹೆಚ್ಚು ಕಡಿಮೆ ಒಂದು ಮಿನಿಮಮ್ ಒಂದು 3-4 ಕಿಲೋಮೀಟ್ರು ಮೈಲೇಜು ಹೆಚ್ಚು ವೇರಿಯೇಷನ್ ಬರ್ಬೋದು. ಪ್ಲಸ್ ಫ್ಯೂಯಲ್ ಟ್ಯಾಂಕ್ ಡಿಫ್ರೆನ್ಸ್ ಬೇರೆ, ಸೊ ಅವೆರಡರ ಅಡ್ವಾಂಟೇಜು ಗೊತ್ತಾಗ್ತಾ ಇದೆ. ನೆಲಮಂಗಲ ರೀಚ್ ಆಗೋಕ್ಕಿಂತ ಮುಂಚೆ ಒಂದು ರೈಟ್ ಕ್ರಾಸ್ ಇದೆ, ಅಲ್ಲಿ ತಗೊಂಡ್ವಿ. ಅಲ್ಲಿಂದ 10 ಕಿಲೋಮೀಟರ್ಸ್ ಹೆಚ್ಚು ಕಡಿಮೆ ಈ ತಿಪ್ಪಗೊಂಡನಹಳ್ಳಿ ರಿಸರ್ವಾಯರ್ಗೆ. ಸದ್ಯಕ್ಕೆ 9 ಕಿಲೋಮೀಟರ್, 8.5 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಚಿಕ್ಕ ಆಫ್ ರೋಡು, ಬಟ್ ಏನಂದರೆ ಬೆಳಗ್ಗೆ ಇಲ್ಲಿ ಬರಬೇಕು, ಬಿಸಿಲು ಆಗ್ಬಿಟ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಚೆನ್ನಾಗಿದೆ ಆದರೂ ಆಫ್ ರೋಡು ಒಂದು ಸ್ವಲ್ಪ ರಫಾಗಿ ಓಡಿಸಿದ್ರೆ ಮಜಾ ಬರುತ್ತೆ. ಓ ಸೂಪರಾಗಿದೆ. ನಾವು ಕೆರೆ ದಡಕ್ಕೆ ಹೋಗ್ತೀವಿ, ಫುಲ್ಲು ಬ್ಯೂಟಿಫುಲ್. ಅದೇ ಏನಂದರೆ ಟೈಮಿಂಗ್ಸು, ನಾವು ಬರೋಂಥ ಟೈಮಿಂಗ್ಸ್ ಮೇಲೆ depend.
A few moments later.
ನಾವು ಡ್ಯಾಮಿಂದು ಆ ಕಡೆ ಸೈಡ್ ಇದ್ದೀವಿ, ಸೊ ಹಾಗಾಗಿ ಇಲ್ಲೇನು ನೋಡೋಕ್ಕೂ ಚೆನ್ನಾಗಿಲ್ಲ, ಅಥವಾ ಕುಡಿಯೋಕ್ಕೆ ಮಾಡೋಕ್ಕೆ
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ನಿಂತ್ಕೊಳ್ಳೋಕೆ ನೆರಳು ಇಲ್ಲ. ಅದಕ್ಕೆ ಜಾಸ್ತಿ ಏನು ಟೈಮ್ ಸ್ಪೆಂಡ್ ಮಾಡಿಲ್ಲ. ನೀವು ಬರೋದಾದರೆ ಮ್ಯಾಪಲ್ಲಿ ಹಾಕ್ಬೇಕಾದ್ರೆ ರಿಸರ್ವಾಯರ್ ಅಂತ ಕೊಟ್ಬಿಡಿ, ಡ್ಯಾಮ್ ಅಂತ ಕೊಡಿ. ಸೊ ಆ ಕಡೆ ಸೈಡ್ ಬರ್ತೀರಾ. ನಮ್ಮ ಹುಡುಗರು ನೋಡಿ ಸ್ಟ್ರೀಟ್ ಬೈಕಲ್ಲಿ ಹೆಂಗೆ ಹೋಗ್ತಾರೆ ಆಫ್ ರೋಡು. ಕೆಲವೊಮ್ಮೆ ಅನ್ಸುತ್ತೆ ಗಾಡಿಗಳಕ್ಕಿಂತ ಗಾಡಿ ಓಡಿಸೋರು ಡಿಪೆಂಡ್ ಆಗುತ್ತೆ. ಹೋಗ್ತಾ 150, ಬರ್ತಾ 175, ಟೋಟಲ್ ಆಗಿ 325 ಕಿಲೋಮೀಟ್ರ್ ಓಡಿಸಿದೀವಿ ಅನ್ನೋ ಫೀಲೇ ಬರ್ತಾ ಇಲ್ಲ. ಎಲ್ಲ ಕ್ರೆಡಿಟು ನಮ್ಮ ಹಿಮಾಲಯನಿಗೆ. ನನ್ನ ಸ್ನೇಹಿತರಿಗೆ ಇಂಟರ್ಸೆಪ್ಟರ್ ಬರ್ತಿರೋರಿಗೆ ಸ್ವಲ್ಪ ಅನ್ನಿಸ್ತು, ಜರ್ನಿದು ಫೀಲ್ ಆಯಿತು. ಬಟ್ ನನಗಂತೂ ಇನ್ನೂ ಒಂದು 200 ಕಿಲೋಮೀಟ್ರ್ ಆರಾಮಾಗಿ ಓಡಿಸ್ತೀನಿ, ಯಾವುದೇ ರೀತಿ ಪೇಯ್ನ್ ಇಲ್ದಂಗೆ, ಯಾವುದೇ ರೀತಿ ರಿಗ್ರೆಟ್ ಇಲ್ದಂಗೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೊಮ್ಮೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ have A safe ride.